ಫಲಪುಷ್ಪ ಪ್ರದರ್ಶನದ ಮುಖ್ಯ ಅಂಗವಾಗಿ ಗಾಜಿನ ಮನೆಯ ಬಲಭಾಗದ ವಿಭಾಗದಲ್ಲಿ ಸಂಗೊಳ್ಳಿ ರಾಯಣ್ಣನವರ ಒಂದು ಅತ್ಯಂತ ಮನಮೋಹಕ ಒಂದು ಒಟ್ಟಾರೆ ಒಂದು ಪರಿಕಲ್ಪನೆಯನ್ನ ತರಲಾಗಿದೆ. ತಮಗೆಲ್ಲ ಗೊತ್ತಿರುವ ಹಾಗೆ ಆ, ಏನು ಕಿತ್ತೂರು ರಾಣಿ ಚೆನ್ನಮ್ಮನವರು ದಿಟ್ಟತನದಿಂದ ಬ್ರಿಟಿಷರ ವಿರುದ್ಧ ಹೋರಾಡಿದ ನಂತರ ಅವರ ಕಾಲಾನಂತರ ಏನು ಚೆನ್ನಮ್ಮನವರ ನೆಚ್ಚಿನ ಬಂಟನಾಗಿ ಬ್ರಿಟಿಷರನ್ನ ಕೆಚ್ಚೆದೆಯಿಂದ ಹೋರಾಟ ಮಾ- ಹೋರಾಟ ಮಾಡಿದಂತ ಸಂಗೊಳ್ಳಿ ರಾಯಣ್ಣನವರು ಚೆನ್ನಮ್ಮನವರ ಕಾಲಾವನ ಕಾಲಾನಂತರವೂ ಕೂಡ ಆ, ಏನು ಒಂದು ಇನಾಮ್ ಪದ್ಧತಿಯನ್ನ ವಿರೋಧಿಸುವ ಮೂಲಕ ಹಲವಾರು ಬಾರಿ ಬ್ರಿಟಿಷನರ ದಿಟ್ಟತನದಿಂದ ಎದುರಿಸ್ತಕ್ಕಂಥ ಸಂದರ್ಭಗಳು ಬರುತ್ತೆ. ಅವರ ನಿರಂತರ ಹೋರಾಟದ ಪಯಣದಲ್ಲಿ ಕೊನೆಗೆ ಬ್ರಿಟಿಷರ ಬ್ರಿಟಿಷರು ಅವರನ್ನ ಮೋಸದಿಂದ ಸೆರೆ ಹಿಡಿದು ಅವರನ್ನ ನೇಣಿಗೇರಿಸ್ತಕ್ಕಂಥದ್ದು. ಅಂದ್ರೆ ಸುಮಾರು ಆರು ಜನ ಸಹಚರರ ಜೊತೆ ಸಂಗೊಳ್ಳಿ ರಾಯಣ್ಣನವರು ಸೇರಿದಂತೆ ಏಳು ಜನರನ್ನ ಒಂದು ಸಾರ್ವಜನಿಕವಾಗಿ ಆಲದ ಮರದ ಕೆಳಗಡೆ, ಏನು ಇವತ್ತು ನಾವು ನಂದಗಡ ಅಂತ ಹೇಳ್ತೀವಿ, ಆ, ಬೆಳಗಾವಿನ ನಂದಗಡ, ಅಲ್ಲಿ ನೇಣಿಗೇರಿಸ್ತಕ್ಕಂಥ ಒಂದು ಸಂದರ್ಭ ಸನ್ನಿವೇಶ. ಆ, ಅಲ್ಲಿ ಪ್ರಸ್ತುತ ಬಹಳ ಒಂದು ಐಕ್ಯ ಮಂಟಪ ಸಂಗೊಳ್ಳಿ ರಾಯಣ್ಣವರದ್ದು ನಿರ್ಮಾಣ ಆಗಿದೆ. ಅದರ ಒಂದು ಒಟ್ಟಾರೆ ಪರಿಕಲ್ಪನೆಯನ್ನ ಈ ವಿಭಾಗದಲ್ಲಿ ತರಲಾಗಿದೆ. ಅಲ್ಲಿ ಅಶ್ವಾರೂಢ ಸಂಗೊಳ್ಳಿ ರಾಯಣ್ಣವರ ಆಕರ್ಷಕ ಪ್ರತಿಮೆ ಕೂಡ ಇದೆ. ಅದರ ಜೊತೆಗೆ ಆ ಒಂದು ಪರಿಕಲ್ಪನೆ, ಅವರ ಅಂತಿಮ ದಿನಗಳ ಒಂದು ಸನ್ನಿವೇಶವನ್ನ ಈ ನಾಡಿಗೆ ತಿಳಿಸ್ತಕ್ಕಂಥ ಒಂದು ಪ್ರಯತ್ನ ಆಗಿದೆ. ಬಹುಶಃ ಈ ಸನ್ನಿವೇಶವನ್ನ ನೆನೆದಾಗ ಪ್ರತಿಯೊಬ್ಬ ಕನ್ನಡಿಗನ ನೆ- ಒಂದು ಮನಸ್ಸಿದು ಏನು ಆ, ಪ- ಪ್ರತಿಯೊಬ್ಬ ಕನ್ನಡಿಗನ ಆ, ಕನ್ನಡಿಗನಲ್ಲೂ ಕೂಡ ಒಂದು ವೀರಾವೇಶ ಉಕ್ಕತ್ತೆ ಅಂತಕ್ಕಂಥದ್ದು ಆ, ಖಂಡಿತ ಸತ್ಯ. ಯಾಕೆಂದ್ರೆ ಇಷ್ಟೆಲ್ಲ ಅವರ ಒಂದು ಪ್ರಯತ್ನ ಮತ್ತೆ ಅವರ ಹೋರಾಟ, ಬ್ರಿಟಿಷರ ವಿರುದ್ಧ ಹೋರಾಡಿದಕ್ಕೆ ಇವತ್ತು ನಾವು ಸ್ವಾತಂತ್ರ್ಯವನ್ನು ಪಡೆದು ಅತ್ಯಂತ ಸಂತೋಷದಿಂದ ಇರಲಿಕ್ಕೆ ಸಾಧ್ಯ ಆಗಿದೆ. ಆ ಮೂಲಕ ಸಂಗೊಳ್ಳಿ ರಾಯಣ್ಣನವರು ಮತ್ತೆ ಅವರ ಜೊತೆ ಹುತಾತ್ಮರಾದಂತ ನೂರಾರು ಹೋರಾಟಗಾರರಿಗೆ ಒಂದು ಅರ್ಪಣೆಯನ್ನ ಸಲ್ಲಿಸ್ತಕ್ಕಂಥ ವಿಭಾಗ ಇದಾಗಿದೆ.